ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಸಂಕೇಶ್ವರದ ಅಭಿಮಾನಿ ಬಳಗದಿಂದ ಸರಳ ಸಜ್ಜನ ವ್ಯಕ್ತಿತ್ವದ ಅಪ್ಪಯ್ಯ ಗೌಡರ ಸಂಭ್ರಮದ ಹುಟ್ಟುಹಬ್ಬ ಆಚರಣೆ. ಶಿಕ್ಷಣ ಪ್ರೇಮಿ, ರೈತರ ಕಣ್ಮಣಿ, ಸರಳ ಸಜ್ಜನ ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲರ ಹುಟ್ಟುಹಬ್ಬ ನಿಮಿತ್ತ ಸಂಕೇಶ್ವರದ ಅವರ ಅಭಿಮಾನಿ ಬಳಗದಿಂದ ಎಸ್ ಡಿ ವಿ ಎಸ್ ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳಿಂದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹಾಗೂ ಅಕ್ಕ ಮಹಾದೇವಿ ಕನ್ಯಾಶಾಲೆಯ ಕಟ್ಟಡ ಶಿಲಾನ್ಯಾಸ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದ ಎಸ್ ಡಿ ವಿ ಎಸ್ ಸಂಘದ ಸಭಾಭವನದಲ್ಲಿ ನಡೆದ ಕಾರ್ಯಕ್ರಮ ನಿಡಸೋಶಿಯ ದುರ್ದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠದ ಉತ್ತರಾಧಿಕಾರಿ ಪೂಜ್ಯ ಶ್ರೀ ನಿಜಲಿಂಗೇಶ್ವರ ಸ್ವಾಮೀಜಿ, ಯುವ ನಾಯಕ ವಿನಯ್ ದಾದಾ ಪಾಟೀಲ್ ಹಾಗೂ ಗಣ್ಯ ವ್ಯಕ್ತಿಗಳಿಂದ ಕೆಎಲ್ಇ ಸಂಸ್ಥೆಯ ಡಾಕ್ಟರ್ ಪ್ರಭಾಕರ್ ಕೋರೆ ಬೆಳಗಾವಿ ಇವರ ಸಂಯುಕ್ತ ಆಶ್ರಯದಲ್ಲಿ ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ಶ್ರೀಗಳನ್ನು, ಅತಿಥಿಗಳನ್ನು ಸಭಾಮಂಟಪಕ್ಕೆ ಕರೆತರಲಾಯಿತು. ನಂತರ ಸಂಕೇಶ್ವರದ ಶ್ರೀ ಎ ಬಿ ಪಾಟೀಲ್ ಅಭಿಮಾನಿ ಬಳಗದಿಂದ ಹಮ್ಮಿಕೊಂಡಿದ್ದ ಸರಳ ಸಮಾರಂಭವನ್ನು ಶ್ರೀಗಳು ಗಣ್ಯರಿಂದ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಇದೇ ವೇಳೆ ದುರ್ದುಂಡೇಶ್ವರ ವಿದ್ಯಾವರ್ಧಕ ಸಂಘದ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರು, ಗಣ್ಯರು ಅತಿಥಿಗಳನ್ನು, ಪೂಜ್ಯ ಶ್ರೀಗಳನ್ನು ಸತ್ಕರಿಸಿ ಸನ್ಮಾನಿಸಿ. ಇದೇ ವೇಳೆ ಪೂಜ್ಯ ಶ್ರೀ ನಿಜಲಿಂಗೇಶ್ವರ ಸ್ವಾಮೀಜಿ ಹಾಗೂ ಗಣ್ಯರಿಂದ ಅಕ್ಕ ಮಹಾದೇವಿ ಕನ್ಯಾಶಾಲೆಯ ಕಟ್ಟಡದ ಶಿಲಾನ್ಯಾಸ ಉದ್ಘಾಟಿಸಿದರು. ನಂತರ ಶ್ರೀಗಳು ಗಣ್ಯರು ಮಾತನಾಡಿ, ಮಾಜಿ ಸಚಿವ ಹಿರಿಯರು ಆದ ಎ ಬಿ ಪಾಟೀಲ್ ಗ್ರಾಮೀಣ ಭಾಗದ ರೈತರಿಗೆ, ವಿದ್ಯಾರ್ಥಿಗಳಿಗೆ ಅಚ್ಚುಮೆಚ್ಚು. ಈಗ ಎಪ್ಪತ್ತೆರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ ಅವರು ಶಿಕ್ಷಣ ಪ್ರೇಮಿ, ಅಭಿವೃದ್ಧಿಯ ಹರಿಕಾರ, ಜನಪ್ರಿಯ ನಾಯಕ. ಅಧಿಕಾರ ಇರಲಿ ಇಲ್ಲದಿರಲಿ ಅವರು ಎಲ್ಲರ ಜೊತೆ ಸರಳತೆಯ ಅಚ್ಚುಮೆಚ್ಚಿನ ನಾಯಕನಾಗಿದ್ದಾರೆಂದು ಹೇಳಿದರು. ಈ ಸಂದರ್ಭದಲ್ಲಿ ವಿನಯಗೌಡ ಪಾಟೀಲ್, ಉಪಾಧ್ಯಕ್ಷರಾದ ಕೆ ಸಿ ಶಿರ್ಕೋಳಿ, ಸಾಹಿತಿ ಸುಬ್ಬುರಾವ್ ಎಂಟತ್ತಿನವರ್, ಆರ್ ಬಿ ಪಾಟೀಲ್, ವಿಜಯ್ ರವದಿ, ಆಡಳಿತಾಧಿಕಾರಿ ಪೂಜಾರ್ ಸರ್ ಸೇರಿದಂತೆ ಎಸ್ ಡಿ ವಿ ಎಸ್ ನೂತನ ಎಲ್ಲ ಸಂಘದ ಪದಾಧಿಕಾರಿಗಳು, ನಿರ್ದೇಶಕ, ಆಡಳಿತ ಮಂಡಳಿಯ ಸದಸ್ಯರು, ಪ್ರಾಧ್ಯಾಪಕರು, ಪ್ರಾಚಾರ್ಯರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Sankeshwar.
ಹುಟ್ಟೋದು ಮುಖ್ಯ ಅಲ್ಲ, ಹುಟ್ಟಿದ ಮೇಲೆ ನಾವು ಏನು ಮಾಡಿದೀವಿ ಅನ್ನೋದು ಭಾಳ ಮುಖ್ಯ. ಎಷ್ಟು ವರ್ಷ ಬದುಕಿದೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ವರ್ಷ ಯಾವ ರೀತಿ ಬದುಕಿದ್ವಿ ಅನ್ನೋದು ಭಾಳ ಮುಖ್ಯ.
ಸ್ವಾಮಿ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, they alone live who live for others, rest are more dead than alive. ಯಾರು ಇತರರಿಗೋಸ್ಕರ ಬದುಕ್ತಾರೋ ಅವ್ರು ಮಾತ್ರ ಬದುಕಿದ್ದಾರೆ, ಉಳಿದವರು ಇದ್ದೂ ಸತ್ತಂತೆ ಅಂತ. ವಿವೇಕಾನಂದರು ಇದನ್ನು ಮೈಸೂರು ಮಹಾರಾಜರಿಗೆ ಪತ್ರ ಬರೆಯುವಾಗ ಬರೆದಿದ್ರು ಈ ವಾಕ್ಯ. ಇದು ವಿವೇಕಾನಂದ ತುಂಬ ಫೇಮಸ್ ಆದ ಕೊಟೇಶನ್. ಇದು ನಮ್ಮ ಎಲ್ಲರ ಜೀವನಕ್ಕೂ ಕೂಡ ಒಂಥರ ದಾರಿದೀಪ. ನಾವು ನಮಗೋಸ್ಕರ ಅಂತೂ ಬದುಕೊಂಡೇ ಬದುಕೊಂತೀವಿ, ಆದರೆ ಇತರರಿಗೋಸ್ಕರ ಕೂಡ ಬದುಕಬೇಕು ಅಂಥವ್ರ ಸಾಲಿನಲ್ಲಿ ಸನ್ಮಾನ್ಯ ಎ ಬಿ ಪಾಟೀಲ್ ಎಪ್ಪತ್ತೆರಡು ವರ್ಷಗಳ ಕಾಲ ಈ ಭಾಗದಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ತುಂಬ ಕೆಲಸ ಕಾರ್ಯಗಳನ್ನು ಮಾಡಿದವರು, ಸ್ಮರಣೀಯರು. ಎಂ ಪಿ ಪಾಟೀಲರು, ಅಪ್ಪನಗೌಡ ಪಾಟೀಲರು, ಬಸಗೌಡ ಪಾಟೀಲರು, ಅವ್ರ ಸಾಲಿನಲ್ಲಿ ಈಗ ಎ ಬಿ ಪಾಟೀಲ್, ಅದೇ ಪಂಕ್ತಿಯನ್ನು ಹಾಕಿಕೊಂಡು ಹೋಗ್ತಾ ಇರುವಂಥ ವಿನಯ್ ಪಾಟೀಲ್. ಈ ಭಾಗಕ್ಕೆ ಇವರೊಂಥರ ಕೊಡುಗೆ ಅಂದ್ರೆ ಏನು ಕಡಿಮೆ ಆಗಲಿಲ್ಲ. ಎ ಬಿ ಪಾಟೀಲ್ರನ್ನ ನಾನು ಹೆಸರು ಕೇಳಿದ್ದು, ನನ್ನ ತಿಳುವಳಿಕೆ ಬಂದಾಗಿಂದ ಎ ಬಿ ಪಾಟೀಲ್ ಹೆಸರು ಕೇಳಿದ್ದೀನಿ. ಅವ್ರು ಮೊದಲ ಬಾರಿ ಮಂತ್ರಿ ಆದಾಗ ನಾನು ಐದನೇ ಕ್ಲಾಸ್ ಇರ್ಬೋದೇನೋ. ಬಹಳ ದೊಡ್ಡ ಸಾಧನೆ ಆಗಿನ ಸಮಯದಲ್ಲಿ ಅವರು. ಎಷ್ಟರ ಮಟ್ಟಿಗೆ ಅಂದ್ರೆ ಎ ಬಿ ಪಾಟೀಲ್ ಅಂದ್ರೆ ಆಗಿನ ಕರ್ನಾಟಕ ಸರ್ಕಾರ ಅನ್ನೋ ಥರ ಇತ್ತು. ಯಾವಾಗ ಯಾವಾಗ ಸರ್ಕಾರ ಬೀಳುತ್ತೋ ಅದನ್ನು ಯಾರು ಉಳಿಸ್ತಾರೆ ಅಂತಂದ್ರೆ ಎ ಬಿ ಪಾಟೀಲ್ ಉಳಿಸ್ತಾರೆ ಅಂತ ಇತ್ತು. ಸುಮಾರು ಮೂವತ್ತು ವರ್ಷಗಳ ಹಿಂದೆ ಎ ಬಿ ಪಾಟೀಲ್ ಆ ಸ್ಥಾನವನ್ನು ಪಡೆದುಕೊಂಡವರು. ಒಂದು ಮಾತಿದೆ ಸಂಸ್ಕೃತದಲ್ಲಿ, ವಜ್ರಾದಪಿ ಕಠೋರಾಣಿ ಮೃದೂನಿ ಕುಸುಮಾದಪಿ ಅಂತ. ವ್ಯಕ್ತಿತ್ವ ಹೆಂಗಿರ್ಬೇಕು ಅಂತ ಸುಭಾಷಿತಕಾರರು ಆಗ ಹೇಳಿದ್ದಾರೆ. ಹೆಂಗಿರ್ಬೇಕಂದ್ರೆ ವಜ್ರದಂತೆ ಕಠೋರ ಇರಬೇಕು ಮತ್ತು ಹೂವಿನಂತೆ ಕೋಮಲವಾಗಿರ್ಬೇಕು, ಮೃದುವಾಗಿರ್ಬೇಕು. ಎ ಬಿ ಪಾಟೀಲ್ ವ್ಯಕ್ತಿತ್ವದಲ್ಲಿ ಎರಡೂ ಅದಾವ.
ಕಡೆಗೆ ನಮ್ಮ ದಾರಿ ಬರೀ ಎ ಬಿ ಪಾಟೀಲ್ ಸರ್ ಅವರ ಹಾದಿಯ ಕಡೆಗೆ ಅನ್ನೋ ರೀತಿಯಲ್ಲಿ ಆಗಿದೆ. ತಾಯಿ ತನ್ನ ಮಗುವಿಗೆ ಹೇಳ್ತಾಳೆ, ಕೆರೆಯನ್ನು ಕಟ್ಟಿಸು, ಬಾವಿಯನ್ನು ತೋಡಿಸು ಅನ್ನುವಂತ ಮಾತುಗಳನ್ನು ಹೇಳ್ತಾಳೆ. ಬಹುಶಃ ತನ್ನ ತಾಯಿಗೆ ತಕ್ಕ ಮಗನಾಗಿ ಈ ಭಾಗದಲ್ಲಿ ಬಡವರ ಕಣ್ಣೀರನ್ನು ಒರೆಸಿದ್ದು, ಸಾಧ್ಯವಾದಷ್ಟು ಮಟ್ಟಿಗೆ ತಾನು ಅಧಿಕಾರದಲ್ಲಿ ಇರುವಷ್ಟು ಕಾಲ ಜನರ ಸೇವೆಯಲ್ಲಿದ್ದು, ಅಧಿಕಾರದಿಂದ ಹೊರಗಡೆ ಬಂದಾಗಲೂ ಕೂಡ ಜನರ ಸೇವೆಯಲ್ಲಿ ಇರೋದು ಬಹಳ ಅಪರೂಪ. ಈಗೂ ನೋಡ್ರಿ, ಅವರವ್ರ ಬರ್ತ್ಡೇಗೆ ಅವರ ಇಲ್ಲ, ಅವ್ರ ಬರ್ತ್ಡೇಯನ್ನ ಅಭಿಮಾನಿಗಳು ಸೇರಿ ಆಚರಣೆ ಮಾಡ್ತಿದೀವಲ್ವಾ, ಇಂಥ ಖುಷಿ ಸಂತೋಷ ಬೇರೆ ಕಡೆಗೆ ಸಿಗೋದಿಲ್ಲ ಅನ್ನೋ ಲೆಕ್ಕದಲ್ಲಿ. ತಾಯಿ ಮಗುವಿಗೆ ಕೆರೆ ಕೆಡಿಸು, ಬಾವಿ ತೋರಿಸು, ಯಾಕಂದ್ರೆ ನೀರು ಬಹಳ ಮಹತ್ವದ್ದು. ಅಂತ ಸಾಮಾಜಿಕ ಸೇವೆಯನ್ನ ಮಾಡಿದವರಲ್ಲಿ ಎ ಬಿ ಪಾಟೀಲ್ ಸರ್ ಅವರು ಒಬ್ಬರಾಗ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, if I do injustice to my people on which class I have born, I will end my life with bullet ಅಂತ.
ನಾನು ಯಾವ ಜನಾಂಗದಲ್ಲಿ ಹುಟ್ಟಿದ್ದೇನೆ, ಆ ಜನಾಂಗಕ್ಕೆ ಅನ್ಯಾಯ ಮಾಡಿದ್ದು ಕಂಡು ಬಂದ್ರೆ ನಾನು ಅವತ್ತ ಗುಂಡು ಹಾಕೊಂಡು ಸಾಯ್ತೀನಿ. ಈಗ ಹೆಂಗಾಗಿದೆ ಅಂದ್ರೆ, ಎ ಬಿ ಪಾಟೀಲ್ ಸರ್ ಅಂತವರು ಕೆಲವೊಂದು ಬೆರಳೆಣಿಕೆ ರಾಜಕಾರಣಿಗಳನ್ನ ಹೊರತುಪಡಿಸಿ, ನಾನು ಯಾವ ಜನಾಂಗದಲ್ಲಿ ಹುಟ್ಟಿದ್ದೇನೆ, ಆ ಜನಾಂಗ ಒಳ್ಳೇದು ಮಾಡಿದ ಕಂಡು ಬಂದ್ರೆ ನಾನು ಅವತ್ತ ಗುಂಡು ಹಾಕೊಂಡು ಸಾಯ್ತೀನಿ ಅನ್ನುವಂತ ಲೆಕ್ಕ. ಒಳ್ಳೇದು ಮಾಡೋದು ಬಹಳ ಕಡಿಮೆ. ಅವರವ್ರ ಮನೆ ಕಾಂಪೌಂಡು, ಅವರವ್ರ ಟ್ರೆಜರಿ ತುಂಬಿಕೊಳ್ಳೋದ್ರ ಕಡೆಗೆ ಅನೇಕ ರಾಜಕಾರಣಿಗಳ ಗಮನ ಇರುತ್ತೆ. ಹಾಗಾಗಿ ಇತ್ತೀಚಿನ ರಾಜಕಾರಣ ಒಮ್ಮೊಮ್ಮೆ ನಮಗೆ ಕಲುಷಿತವಾಗಿದೆ ಅಂತ ಖಂಡಿತವಾಗೂ ಕೂಡ ಬಂಡಾಯದ ಬರಹಗಾರನಾಗಿರುವ ನನಗೆ.
ದೊಡ್ಡ ದೊಡ್ಡ ರಾಜಕಾರಣಿಗಳು ಅವ್ರಿಗೆ ಎ ಬಿ ಅಂತ ಕರೀತಾರೆ. ಹಿರಿಯ ಅವ್ರಿಗಿಂತ ಜಾಸ್ತಿನವರು ವಯಸ್ಸಿನವರು ಕುಮಾರಣ್ಣ ಅಂತ ಕರೀತಾರೆ ಅವ್ರಿಗೆ. ನನಗೆ ಗೊತ್ತು, ರಾಮಕೃಷ್ಣ ಹೆಗಡೆ ಅವರ ಅತ್ಯಂತ ಪ್ರೀತಿಯ ಮಿತ್ರರಾಗಿದ್ದರು. ಜೆ ಎಚ್ ಪಾಟೀಲರು, ದೇವೇಗೌಡರು ಎಲ್ಲರೂ ಕರೆದಾಗ ಎ ಬಿ ಎ ಬಿ ಅಂತ ಕರಿತಿದ್ರು. ಅವ್ರು ಯಾವುದೇ ಪಕ್ಷ ಇರಲಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಇಬ್ರಾಹಿಂ ಸಾಹೇಬರು, ರಮೇಶ್ ಕುಮಾರ್ ಬೇರೆ ಬೇರೆ ಪಕ್ಷ ಜಾತಿ ಇದ್ರು. ಇವ್ರು ಎಷ್ಟು ಪ್ರೀತಿ ಮಾಡ್ತಾರಂದ್ರೆ ಬಹಳ ಆಶ್ಚರ್ಯ. ಸುಮಾರು ಹದಿನೈದು ವರ್ಷಗಳ ಒಂದು ಅವಧಿಯಲ್ಲಿ ಬರೀ ಎಸ್ ಎಲ್ ವಿ ಸಂಘ ಅಲ್ಲ, ಬರೀ ನಿಡಸೋಸಿ ಅಲ್ಲ ಸರ್, ನಾ ಹೇಳ್ತೀನಿ, ಕೆ ಎಲ್ ಇ ಸಂಸ್ಥೆಯ ಕೋರೆ ಸಾಹೇಬ್ ಹೇಳಿದ್ರು, ಅವ್ರು ವೈದ್ಯಕೀಯ ಮುಖ್ಯ ಮಂತ್ರಿ ಇದ್ದಾಗ ಎಲ್ಲ ಪೋಸ್ಟ್ ಗ್ರಾಜುಯೇಟ್ ಕೋರ್ಸಸ್ ಅನ್ನ ಮತ್ತು ಅಡ್ಮಿಷನ್ ಇದು ಇಂಟೇಕ್ ಅನ್ನ, ಎಜುಕೇಶನ್ ಇಂಟೇಕ್ ಅನ್ನ ಹೆಚ್ಚು ಮಾಡಿಕೊಂಡಿದ್ದಾರೆ ಸರ್ ಅವರು. ಕೆ ಎಲ್ ಇ ಆಸ್ಪತ್ರೆ ಇವತ್ತು ಪ್ರಾರಂಭ ಮಾಡ್ಬೇಕಾದ್ರೆ ಪರ್ಮಿಷನ್ ಬಹಳ ಮುಖ್ಯ ಅದು. ಆ ಪರ್ಮಿಷನ್ ಅಲ್ಲಿ ಕೂಡ ಸಾಹೇಬ್ರದ್ದು ದೊಡ್ಡ ಒಂದು ಅಗಾಧವಾದ ಸಹಾಯ ಆಗಿದೆ. ಕೋರೆಗಳು ಯಾವಾಗಲೂ ನೆನೆಸ್ತಾರೆ. ಜೊತೆಯಲ್ಲಿ ಬರೀ ಎಸ್ ವಿ ಸಂಘ ಅಲ್ಲ, ಇವತ್ತು ನಿಮ್ಗೆ ಗೊತ್ತಿರ್ಬೋದು, ಘಟಪ್ರಭಾದಲ್ಲಿರುವಂತಹ ಜೆ ಜೆ ಆಸ್ಪತ್ರೆ ಇರ್ಬೋದು, ಅಲ್ಲಿರುವಂತಹ ಅನೇಕ ಮಹಾವಿದ್ಯಾಲಯ, ಆಯುರ್ವೇದಿಕ್ ಮಹಾವಿದ್ಯಾಲಯ ಇದೆ, ಡೆಂಟಲ್ ಇದೆ, ನರ್ಸಿಂಗ್ ಇದೆ, ನಮ್ಮ ನಿಡಸೋಸಿಯ ಪಾಲಿಟೆಕ್ನಿಕ್ ಇಂಜಿನಿಯರಿಂಗ್ ಎಲ್ಲ ಮಾಡಲಿಕ್ಕೆ ಮೂಲಭೂತ ಕಾರಣಕರ್ತಂದ್ರೆ ಎ ಬಿ ಪಾಟೀಲ್ ಸಾಹೇಬರು.